ಒಂದು ಕ್ಲೋಸ್ ನೆಕ್ದು ಬ್ಲೌಸು ಕಟ್ ಮಾಡ್ತಾ ಇದ್ದೀನಿ. ಈ ಕ್ಲೋಸ್ ನೆಕ್ಕಿಗೆ ಮೆಷರ್ಮೆಂಟ್ನ ಯಾವ ರೀತಿ ಹಾಕೋಬೇಕು ಅಂತ ಹೇಳಿ ಇಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇರೋದು. ಇವತ್ತು ನನ್ನ ಹತ್ರ ಬಾಡಿ ಮೆಷರ್ಮೆಂಟ್ ಇಲ್ಲ, ಅಳತೆ ಬ್ಲೌಸ್ ಇದೆ. ಅಳತೆ ಬ್ಲೌಸಲ್ಲಿ ಕ್ಲೋಸ್ ನೆಕ್ಕಿಗೆ ಯಾವ್ಯಾವ ರೀತಿ ಮೆಷರ್ಮೆಂಟ್ ತಗೋಬೇಕು, ಯಾವ ರೀತಿ ಮೆಷರ್ಮೆಂಟ್ ತಗೊಂಡು ಕಟ್ ಮಾಡ್ಬೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇರೋದು. ಅಳತೆ ಬ್ಲೌಸು ಕೂಡ ಕ್ಲೋಸ್ ನೆಕ್ ಇದೆ. ಅಳತೆ ಬ್ಲೌಸು ಕ್ಲೋಸ್ ನೆಕ್ ಇರೋದ್ರಿಂದ ಕ್ಲೋಸ್ ನೆಕ್ಕೇ ಇರೋದ್ರಿಂದ ಈಸಿ ಅನಿಸುತ್ತೆ ಕಟ್ ಮಾಡೋದಕ್ಕೆ. ಆದರೆ ಅದನ್ನು ಸಿಂಪಲ್ಲಾಗಿ ಎಷ್ಟು ತಗೋಬೇಕು ಅಂತ ಹೇಳಿ ತೋರಿಸ್ಕೊಡ್ತಾ ಇರೋದು. ಬ್ಯಾಕಲ್ಲಿ ಏನೋ ಒಂದು ಡಿಸೈನ್ ಮಾಡಿಸ್ಕೊಂಡಿದ್ದಾರೆ, ಬಟ್ ಇದು ಕ್ಲೋಸ್ ನೆಕ್ಕಿಗೆ ಸಂಬಂಧ ಇಲ್ಲ. ಕ್ಲೋಸ್ ನೆಕ್ಕಲ್ಲಿ ನೀವು ಯಾವ ರೀತಿನಾದರೂ ಮಾಡಿಸ್ಕೋಬೋದು. ಈ ರೀತಿ ಬ್ಲೌಸು ಕ್ಲೋಸ್ ಇದೆ, ಏನಿದೆ ಬ್ಲೌಸು ಅದೇ ರೀತಿಯೇ ಸೇಮ್ ಕೇಳಿದ್ದಾರೆ. ಸೊ ಹಂಗಾಗಿ ಈ ಸೇಮ್ ಬ್ಲೌಸನ್ನು ಅಳತೆ ಬ್ಲೌಸಲ್ಲಿ ಯಾವುದೇ ಚೇಂಜಸ್ ಮಾಡ್ದೇ ಅದೇ ರೀತಿ ಕಟ್ ಮಾಡಿ ತೋರಿಸ್ತೀನಿ. ಇಲ್ಲಿ ಇಷ್ಟಗಲ ಇದೆ, ಬ್ಯಾಕು ಇಷ್ಟಗಲ ಇದೆ, ಫ್ರಂಟು ಎಷ್ಟು ಡೀಪ್ ತಗೋಬೇಕು ಅಂತ ಅನ್ನಿಸ್ಬೋದು. ಅದಕ್ಕೇ ನಾನು ತೋರಿಸ್ಕೊಡ್ತಾ ಇರೋದು. ಎಷ್ಟು ಕ್ಲೋಸ್ ನೆಕ್ ಇಡಬೇಕು ಅಂತ ಹೇಳ್ಕೊಡ್ತೀನಿ. ಫಸ್ಟಿಗೆ ಅವ್ರದ್ದು ಉದ್ದ ಮೆಷರ್ಮೆಂಟು ಹನ್ನೆರಡು ಮುಕ್ಕಾಲಿದೆ. ಸೊ ಹನ್ನೆರಡು ಮುಕ್ಕಾಲನ್ನೇ ಇಟ್ಕೋತೀನಿ. ಹನ್ನೆರಡು ಮುಕ್ಕಾಲಿಗೆ ಹದಿಮೂರು ಮುಕ್ಕಾಲು ಒಂದು ಇಂಚು ಎಕ್ಸ್ಟ್ರಾ ಇಡಬೇಕಲ್ಲ, ಒಂದು ಇಂಚು ಎಕ್ಸ್ಟ್ರಾ ಇಡ್ತಾ ಇರೋದು. ಅವ್ರದ್ದು ಬ್ರಾಡ್ ಕೂಡ ನೋಡ್ಕೋಬೇಕು. ಎಷ್ಟಂದರೆ ಏಯ್ಟ್ ಆ್ಯಂಡ್ ಹಾಫ್ ಬರುತ್ತೆ, ಏಯ್ಟ್ ಆ್ಯಂಡ್ ಹಾಫು ಡೀಪ್ ಬರುತ್ತೆ. ಅವ್ರದ್ದು ಶೋಲ್ಡರ್ದು ಮೆಷರ್ಮೆಂಟ್ ಎಷ್ಟಿದೆ, ಎರಡು ಕಾಲು ಇಂಚಸ್ ಇದೆ, ಎರಡು ಕಾಲು ಇಂಚಸ್ಸೇ ಬರಬೇಕು. ಇದೇ ಇಷ್ಟಗಳನ್ನೇ ಬರಬೇಕು. ಇದು ಕೂಡ ನಿಮಗೆ ಕ್ಲೋಸ್ ಆಗಬೇಕು. ಅದಕ್ಕೆ ಯಾವ ರೀತಿ ಕಟ್ ಮಾಡೋದು ಅಂತ ನೋಡಿ. ನಾನಿದಕ್ಕೆ ಬ್ರಾಡ್ನ ಎರಡು ಕಾಲು ಇಟ್ಕೋತಾ ಇದ್ದೀನಿ. ಡೀಪ್ ಏನಿದೆ, ಶೋಲ್ಡರ್ ಎಷ್ಟಿದೆ, ಎರಡಿದೆ, ಮೂರು ಇಂಚಸ್ ಇಟ್ಕೋತೀನಿ. Plus deep eight and half ಇದೆ, ಏಯ್ಟ್ ಆ್ಯಂಡ್ ಹಾಫು ಡೀಪ್ ಇಟ್ಕೋತೀನಿ. ಬ್ರಾಡ್ ಬಂದು ತ್ರೀ ಇಂಚಸ್ಸು, ಅಂದರೆ ಮೂರು ಇಂಚಸ್ಸು ಬ್ರಾಡ್ ಬರುತ್ತೆ.
ಇದು ಮೆಜರ್ಮೆಂಟ್ ಬಂದು ಒಂದು ತರ್ಟಿ ಸಿಕ್ಸ್ ಮೆಷರ್ಮೆಂಟು, ಹಾಗಾಗಿ ಅವರಿಗೆ ಐದು ಕಾಲು ಇಂಚಸ್ಸು ಇಳಿಸ್ಕೊತಿದ್ದೀನಿ. ಐದು ಕಾಲು ಇಂಚಸ್ ಇಳಿಸ್ಕೋಬೇಕು. ಅಂದರೆ ಇಷ್ಟು ಬ್ರಾಡು, ಇಷ್ಟು ಕ್ಲೋಸ್ ಕ್ಲೋಸ್ ನೆಕ್ಕಿಗೆ ಇಷ್ಟು ಬ್ರಾಡನ್ನ ಯಾವ ರೀತಿ ತೊಗೋಬೇಕು ಅಂತ ಹೇಳ್ಕೊಡ್ತಾ ಇರೋದು. ಕೈ ಸಣ್ಣ ಇದೆ, ಡೀಪ್ ಜಾಸ್ತಿ ಬೇಕು. ಸೊ ಇಲ್ಲಿ ಲೆಂತು ಕಡಿಮೆ ಇದೆ, ಬ್ರಾಡ್ ಇದೆ. ಅದಕ್ಕೆ ಇದಕ್ಕೆ ಇದನ್ನು ಮೆಷರ್ಮೆಂಟ್ನ ಸಾರಿ ಮೆಷರ್ಮೆಂಟ್ನ ಯಾವ ರೀತಿ ಮಾಡ್ಕೋಬೇಕು ನೋಡಿ. ಇಲ್ಲೇನಿದೆ ಬ್ರಾಡು, ಈ ಬ್ರಾಡ್ ಮೆಷರ್ಮೆಂಟೇ ತೊಗೋಬೇಕು. ಈ ಬ್ರಾಡಿಂದ ಇಲ್ಲಿಗೆ ಎಷ್ಟು ಬರುತ್ತೆ? ಒಂಬತ್ತುವರೆ ಇಂಚು ಒನ್ ಪಾಯಿಂಟ್ ಬರುತ್ತೆ. ಒನ್ ಪಾಯಿಂಟು ಕೂಡ ಲೆಕ್ಕನೇ, ಅದನ್ನು ಬಿಡೋಂಗಿಲ್ಲ. ಒಂಬತ್ತುವರೆ ಒಂಬತ್ತುವರೆ ಬರುತ್ತೆ. ಒಂಬತ್ತುವರೆ ಇಟ್ಕೋತಾ ಇದ್ದೀನಿ. ಒಂಬತ್ತುವರೆ ನಾನು ಮೆಷರ್ ಮಾಡಿದ್ದು ಇಲ್ಲಿಂದ ಡೀಪಿಗೆ, ಬಟ್ ಇದು ಕ್ಲೋಸ್ ನೆಕ್ ಇರೋದ್ರಿಂದ ಅಷ್ಟೇ ಡೀಪು ಕೆಳಗಡೆ ಬರುತ್ತೆ. ನೋಡಿ, ಹತ್ತು ಇಂಚ್ ತೋರಿಸ್ತಾ ಇದೆ, ಹತ್ತು ಇಂಚ್ ಇಡೋಕ್ಕೆ ಬರಲ್ಲ, ಹಾಗಾಗಿ ಸ್ಟ್ರೈಟಾಗಿ ತೊಗೊಂಡಿದ್ದೀನಿ. ಒಂಬತ್ತುವರೆ ಬಂದಿದೆ, ಒಂಬತ್ತುವರೆ ಇಟ್ಟಿದ್ದೀನಿ. ಇಂಥವೆಲ್ಲ ಒಂದು ಸ್ವಲ್ಪ ನೋಡ್ಕೋಬೇಕಾಗತ್ತೆ, ಇಲ್ಲಿಂದ ಇಲ್ಲಿಗೂ ಸಂಬಂಧನೇ ಬರಲ್ಲ. ಹಾಗಾಗಿ ನಾನು ಪ್ರತಿ ಬ್ಲೌಸಲ್ಲೂ ಏನು ಫಾಲ್ಟ್ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತಾ ಇರೋದು. ಇದು ಕ್ಲೋಸ್ ನೆಕ್ ಇರೋದ್ರಿಂದ ಇಲ್ಲಿ ಜಾಸ್ತಿ ಡಾಟಿಗೆ ಬಿಡೋಂಗಿಲ್ಲ, ಒಂದು ಸ್ವಲ್ಪ ಡಾಟನ್ನು ಮೇಲಕ್ಕೆ ತಗೋತಾ ಇದ್ದೀನಿ. ಇದನ್ನು ಈ ರೀತಿ ಕಟಿಂಗ್ನ ಒಳಗಡೆ ತಗೋ. ಎಲ್ಲ ಫ್ರಂಟಿಗೂ ಈ ರೀತಿ ಬರಲ್ಲ ಈ ಲೆಂತ್ ಇದು. ಕೆಲವು ಕ್ಲೋಸ್ ನೆಕ್ಗಳಿಗೆ ಈ ರೀತಿ ಒಳಗಡೆ ತಗೋಬೇಕು. ಹತ್ತು ಕಾಲು ಇಂಚಸ್ಸು ಅವ್ರ ಮೆಷರ್ಮೆಂಟಿಗೆ ಹತ್ತು ಕಾಲು ಇಂಚಸ್ಸು ಡಾಟ್ ಬರುತ್ತೆ. ಕೆಲವೊಂದು ಸಲ ಡಾಟ್ ಕೂಡ ನೋಡ್ಕೋಬೇಕಾಗತ್ತೆ ಎಷ್ಟಿದೆ ಅಂತ ಹೇಳಿ. ನೋಡಿ, ನಾನು ಕರೆಕ್ಟಾಗಿ ಹಾಕಿದ್ದೀನಿ, ಅದನ್ನ ನೋಡಿರಲಿಲ್ಲ. ಬಟ್ ಒಂದು ಕಾಲು ಇಂಚ್ ಬರುತ್ತೆ ಇವ್ರಿಗೆ. ತುಂಬ ಲೆಂತ್ ಏನಿಲ್ಲ blouse, normal blouse, normal size ಇದ್ದಾರೆ. ನಾರ್ಮಲ್ ಸೈಜ್ ಇರೋದ್ರಿಂದ ನಾರ್ಮಲಾಗಿ ಒಂದು ಕಾಲು ಇಂಚಸ್ಸು ಡಾಟಿಗೆ ಹಾಕೋತಾ ಇರೋದು.
ಮೇನ್ ಶೋಲ್ಡರಿಂದ ಲೆಂತನ್ನು ಎಳೆದು ನೋಡ್ಕೋಬೇಕು. ಹದಿಮೂರುವರೆ ಇಂಚಸ್ ಇದೆ, ಹದಿಮೂರು ಮುಕ್ಕಾಲಾಗಿದೆ ಇದು. ಈಗ ನಾನು ಇದಕ್ಕೆ ಹದಿನಾಲ್ಕು ಮುಕ್ಕಾಲು ಲೆಂತ್ ಇಡ್ತೀನಿ. ಬ್ಲೌಸಲ್ಲಿ ಏನು ಮೆಜರ್ಮೆಂಟ್ ಇರುತ್ತೆ ಅದಕ್ಕಿಂತ ಒಂದು ಇಂಚು ಎಕ್ಸ್ಟ್ರಾ ಇಟ್ಕೋಬೇಕು. ಬ್ಯಾಕ್ ಶೋಲ್ಡರ್ನ ನೀವು ಯಾವ ರೀತಿ ಇಟ್ಕೋಬೋದು ಅಂದರೆ ಒಂದು ಸಿಂಪಲ್ ಮೆಥಡು, ಕ್ಲೋಸ್ ನೆಕ್ಕಿಗೆ ಕ್ಲೋಸ್ ನೆಕ್ಕಿಗೆ ಕೊಟ್ಟರೆ ಕ್ಲೋಸ್ ನೆಕ್ನ ಮೆಜರ್ಮೆಂಟ್ ಮಾಡ್ಬೋದು. ಹೀಗೆ ಹಾಕಿ ಹಿಂಗೆಲ್ಲ ಆಗಿರುತ್ತೆ. ಇದನ್ನು ಹಿಂಗೆ ಸ್ಟ್ರೈಟಾಗಿ ಇಟ್ಕೊಂಡು ಶೋಲ್ಡರ್ನ ಕರೆಕ್ಟಾಗಿ ಹದಿನಾಲ್ಕು ಇಂಚಸ್ ಹದಿನಾಲ್ಕೂವರೆ ಇಂಚಸ್ ಬರ್ತಾಯಿದೆ. ಬ್ರಾಡ್ ಬಂದು ಅವರಿಗೆ ಐದು ಆರು ಇಂಚಸ್ ತೋರಿಸ್ತಾ ಇದೆ. ಬಾಡಿ ಮೆಷರ್ಮೆಂಟು ಒಂಬತ್ತುವರೆ ಇದೆ. ಒಂಬತ್ತುವರೆನ ಇಲ್ಲಿಗೆ ಹಾಕೋತಾ ಇದ್ದೀನಿ. ಹದಿನಾಲ್ಕೂವರೆ ಶೋಲ್ಡರ್ ಬಂತು ಕ್ಲೋಸ್ ನೆಕ್ ಇರೋದ್ರಿಂದ. ಹದಿನಾಲ್ಕೂವರೆ ಅಂದರೆ ಏಳು ಕಾಲು ಬರುತ್ತೆ. ಏಳು ಕಾಲಿಗೆ ಇಲ್ಲಿ ಇಟ್ಕೋಬೇಕು. ಸಿಕ್ಸ್ ಇಟ್ಟಿರೋದು ನಾನು, ಸಿಕ್ಸ್ಗಿಂತನೂ ಇನ್ನೂ ಹಾಫ್ ಇಂಚು ಡೌನ್ ಹೋಗುತ್ತೆ. ಈಗ ನಾನು ಈ ಕಡೆಯಿಂದ ಮೆಷರ್ ಮಾಡ್ತೀನಿ. ಏಳು ಕಾಲು ಬರ್ತಲ್ಲ, ಏಳು ಕಾಲಿಂದ ಈ ಕಡೆಗೆ ನನಗೆ ಶೋಲ್ಡರ್ ಬೇಕಾಗಿರೋದು ಫ್ರಂಟ್ ಮೆಷರ್ಮೆಂಟು. ಫ್ರಂಟಲ್ಲಿ ಏನು ಇಟ್ಟಿರ್ತೀನಿ ನಾನು ಆ ಮೆಷರ್ಮೆಂಟು ನನಗೆ ಬೇಕಾಗಿರೋದು ಎಷ್ಟಿದೆ ಅಷ್ಟೇ ಮಾಡ್ಕೋತಾ ಇದ್ದೀನಿ. ಈಗ ನನಗೆ ಎಷ್ಟು ಉಳಿತು? ನಾಲ್ಕು ಇಂಚಸ್ ಉಳಿತು. ನಾಲ್ಕು ಇಂಚಸ್ಸು ಡೀಪಿ ಬಿಟ್ಕೋಬೇಕು. ತುಂಬ ಕ್ಲೋಸ್ ನೆಕ್ ಮಾಡೋಕ್ಕಾಗಲ್ಲ, ಹಾಗಾಗಿ ಎರಡೂವರೆ ಇಂಚಸ್ಸು ಕ್ಲೋಸ್ ನೆಕ್ನ ಇಡ್ತಾ ಇದ್ದೀನಿ.
ಡೀಪ್ನ ಯೂಸ್ ಮಾಡ್ಕೋಬೋದು. ಇದು ಫುಲ್ ಬ್ಯಾಕಿಗೆ ಕ್ಲೋಸ್ ನೆಕ್ಕು. ಇದಕ್ಕಿಂತ ಒಂದು ಸ್ವಲ್ಪ ಡೌನ್ ಮಾಡಿದ್ರೆ ಅದು ಡೀಪ್ ಬೋಟ್ ನೆಕ್ ಆಗುತ್ತೆ. ಅದಕ್ಕಿಂತ ಮೇಲಿಟ್ಟರೆ ತುಂಬ ಕ್ಲೋಸ್ ಅಲ್ಲ, ತುಂಬ ಮೇಲ್ ಬಂದರೆ ಅದು ಕ್ಲೋಸ್ ನೆಕ್ ಆಗುತ್ತೆ. ಈಗ ನಾನು ಇಟ್ಟಿರೋದು close neck, deep neck, boat neck ಅಲ್ಲ. ಸೊ ಹಾಗಾಗಿ ಕ್ಲೋಸ್ ನೆಕ್ಕಿಗೆ ಎರಡರಿಂದ ಎರಡೂವರೆ ಇಂಚಸ್ಸು ಡೌನ್ ಮಾಡ್ಕೋಬೋದು. ಕಮೆಂಟಲ್ಲಿ ಕೇಳಿದರು, ನಾನು ರೆಸ್ಪಾನ್ಸ್ ಮಾಡೋಕ್ಕಾಗಿರಲಿಲ್ಲ, ಇವತ್ತು ಹೇಳ್ತಿದ್ದೀನಿ. ಕ್ಲೋಸ್ ನೆಕ್ಕಿದ್ದು ನೆನಪಾಯಿತು. ಫ್ರಂಟ್ ಏನು ಇಟ್ಕೋತೀವಿ ಅದೇ ಬ್ಯಾಕಿಗೂ ಇಟ್ಕೋಬೇಕಾ ಡೀಪ್ ಇದಕ್ಕೆ ಕ್ಲೋಸ್ ನೆಕ್ಕಿಗೆ ಅಂತ? ಇಲ್ಲ ನೋಡಿ, ಇಷ್ಟು ಡಿಫ್ರೆನ್ಸು ಬರುತ್ತೆ. ಈ ರೀತಿ ಸ್ಟಿಚಿಂಗ್ ಮಾಡೋಕ್ಕಾಗೋದೇ ಇಲ್ಲ ಕ್ಲೋಸ್ ನೆಕ್ಕಿಗೆ. ಹಾಗಾಗಿ ನೋಡಿ ಈ ರೀತಿ ಮಾರ್ಕಲ್ಲಿ ನಿಮಗೆ ಪೂರ್ತಿ ಕಟಿಂಗ್ ನೋಡಿದ್ರೆ ಅರ್ಥ ಆಗುತ್ತೆ ಯಾವ ರೀತಿ ಕ್ಲೋಸ್ ನೆಕ್ಕಿಗೂ ಡೀಪ್ ನೆಕ್ಕಿಗೂ ಮೆಷರ್ಮೆಂಟ್ ಡಿಫ್ರೆನ್ಸ್ ಬರುತ್ತೆ ಅಂತ ಹೇಳಿ. ಅದಕ್ಕೆ ನಾನು ಇವತ್ತು ನೆನಪಾಯಿತು ಹೇಳ್ತಾ ಇದ್ದೀನಿ. ಈಗಿದು ಸ್ಲೀವ್ಸು ಫೋಲ್ಡಿಂಗಲ್ಲಿ ನಾಲ್ಕು ಫೋಲ್ಡಿಂಗಲ್ಲಿ ಇಟ್ಕೋಬೇಕು. ಫೋಲ್ಡಿಂಗು ಇಂಪಾರ್ಟೆಂಟೇ. ಕೆಲವರು ಪಾಪ ಕಲಿಯುವಾಗ ಕನ್ಫ್ಯೂಸ್ ಮಾಡ್ಕೋತಾ ಇರ್ತಾರೆ, ನಾನು ನೋಡಿದ್ದೀನಿ. ನೋಡಿ ಈ ರೀತಿ ಫೋಲ್ಡಿಂಗಲ್ಲಿರಬೇಕು. ಇದು ಮದ್ ಈ ಪ್ಲೇಸು ಮಧ್ಯಕ್ಕೆ ಬರಬೇಕು. ಇವ್ರದ್ದು ಸ್ಲೀವ್ಸ್ ಎಷ್ಟಿದೆ ಅಂದರೆ ಹನ್ನೆರಡು ಇಂಚಸ್ಸು ಸ್ಲೀವ್ಸ್ ಇದೆ. ಹಂಗಾಗಿ ಹನ್ನೆರಡು ಇಂಚಸ್ಸು ಸ್ಲೀವ್ಸ್ ಇಟ್ಕೊಳ್ಳೋಣ. ಅವ್ರು ಅದು ಕರೆಕ್ಟ್ ಇದೆ, ಏನು ಚೇಂಜ್ ಮಾಡಬೇಡಿ ಅಂತ ಹೇಳಿದ್ದಾರೆ. ಈಗ ನಾನು ಈ ಸುತ್ತಳತೆ ನೋಡ್ಕೋತೀನಿ. ಈ ಸುತ್ತಳತೆ ಮೇಲೆ ನಾನು ಮೆಷರ್ಮೆಂಟ್ ಆರು ಮುಕ್ಕಾಲು ಇಂಚಸ್ಸು ಸುತ್ತಳತೆ ಬರ್ತಾ ಇದೆ. ಐದು ಕೈ ಸುತ್ತಳತೆ ಬಂದು ಐದು ಇಂಚಸ್ಸು. ಅವ್ರದ್ದು ಆರು ಮುಕ್ಕಾಲು ಇಂಚಸ್ಸು ಸುತ್ತಳತೆ ಬಂದಿರೋದ್ರಿಂದ ಅವ್ರಿಗೆ ಜಾಸ್ತಿ ಇಳ್ಸೋಕ್ಕೆ ಬರಲ್ಲ, ಆಯಾ ಮೂರು ಕಾಲು ಇಂಚಸ್ಸು ಇಳಿಸ್ಕೋಬೋದು. ಇದು ಕೂಡ ಇಂಪಾರ್ಟೆಂಟ್. ಇದನ್ನು ಫಿಟ್ಟಿಂಗ್ ನೋಡಿಕೊಂಡು ನಾವು ಈ ಮೆಷರ್ನ ಇಳಿಸ್ಕೋಬೇಕು.